ಮೊದಲು ಈ ವಿಡಿಯೋ ನೋಡ್ಕೊಂಬನ್ನಿ.
ಮೇಷ್ಟ್ರು ನಮ್ಮಪ್ಪ, ನಾನಲ್ಲ. ನಕ್ಕನ್ 2 ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ. ಕಳ್ಸೋ, ಅದ್ ಯಾರನ್ನ ಕಳಿಸ್ತೀಯ ಕಳ್ಸೋ. ದೊಡ್ಡ ತಪ್ಪೇನ್ ಮಾಡ್ದೇಳು, ನನ್ನನ್ನು ಎದುರಾಕೊಂಡಿರೋದು. ಎಲ್ಲಾರನು ಇಂಡೈರೆಕ್ಟ್ ಆಗಿ ಪ್ರೊವೋಕ್ ಮಾಡಿ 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 ಮಜಾ ತಗೋತಾ ಇದ್ದೆ. ನಾನು ನಿನಗೆ ಡೈರೆಕ್ಟ್ ಆಗಿ ಪ್ರೊವೋಕ್ ಮಾಡಿದ್ರು ನೀನ್ ಏನೂ ಮಾಡೋ ಸ್ಥಿತಿಯಲ್ಲಿಲ್ಲ. ಏನೋ ಮಾಡ್ ಡಾರ್ಲಿಂಗ್, ಚೆನ್ನಾಗಿರು. ನಮ್ಮನ್ನು ಸ್ವಲ್ಪ ನೆನ್ಪು ಮಾಡ್ಕೋ ಅವಾಗವಾಗ. ಯಾಕಂದ್ರೆ ನಿನಗೆ 400K ಆದ್ರೆ ಅದಕ್ಕೆ ಡಿವಿನೇ ಕಾರಣ. ನನ್ನ ಬ್ಲೆಸ್ಸಿಂಗ್ಸ್ ತಗೋ ಡಾರ್ಲಿಂಗ್, ಬೇಜಾನ್ ಮುಂದಕ್ಕೆ ಬರ್ತೀಯ ಜೀವನದಲ್ಲಿ. ನನ್ನ ಕಡೆಯಿಂದ ಗಿಫ್ಟ್, ಮಜಾ ಮಾಡು. ಸಿಗೋಣ, ಟಾಟಾ.
ಸಮಸ್ತ ಕರ್ನಾಟಕ ಜನತೆಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಆಲ್ರೆಡಿ ತಮ್ಮನೇಲಿ ನೋಡ್ಕೊಂಡ್ ಬಂದಿರ್ತೀರ, ಕನ್ನಡ YouTube community ಯಾವ ಥರ ಕಾಂಟ್ರವರ್ಸಿಗಳು ಸ್ಟಾರ್ಟ್ ಆಗ್ತಿದೆ, ಎಲ್ಲೆಲ್ಲಿ ಹೋಗ್ತಿದೆ ಅಂತ ನೀವು ಆಲ್ರೆಡಿ ನೋಡಿದ್ದೀರಾ. ಈ ಕಾಂಟ್ರವರ್ಸಿಗಳು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಅವರು ಮಾಡೋ ವಿಡಿಯೋದಲ್ಲಿ ಯಾವುದೋ ಒಂದು ಮಾತಾಡಿರ್ತಾರೆ, ಅದು ಎಲ್ಲಿಗೆ ಹೋಗಿ ತಲುಪುತ್ತೆ, ಯಾರಿಗೋಗಿ ತಲುಪುತ್ತೆ ಅನ್ನೋದು ಗೊತ್ತಿರಲ್ಲ. ಸುಮ್ಮನೆ ಮಾತಾಡ್ಬಿಡ್ತಾರೆ ಅಷ್ಟೇ. ಈ ವಿಡಿಯೋ ಡೈರೆಕ್ಟಾಗಿ ಹೇಳ್ತಿರೋದು ಟಾಕ್ಸಿಕ್ ಕನ್ನಡಿಗ ಅವ್ರಿಗೇನೆ ಹೇಳ್ತಿರೋದು, ಅವರಿಂದನೇ ಸ್ಟಾರ್ಟ್ ಆಗಿರೋದು ಇದು. DV ಅವ್ರದ್ದು ಯಾವುದೇ ಥರದ್ದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಸುಮ್ಮನಿದ್ದವ್ರನ್ನ ಕೆಣ್ಕಿರೋದು ಅವರೇನೆ. ಇದ್ರಲ್ಲಿ ನಾನು DV ಅವ್ರ ಪರವಾಗಿ ಬರ್ತಿದ್ದೀನಿ ಅಂತೇನಿಲ್ಲ. ನಾನು ಅವಾಗಿಂದನೂ ಅವರದ್ದು 90,000 ಸಬ್ಸ್ಕ್ರೈಬರ್ ಇದ್ದಾಗಿಂದನೂ ನಾನು ಅವ್ರಿಗೆ ಸಬ್ಸ್ಕ್ರೈಬ್ ಆಗಿದ್ದೆ. ನಾನು ಅವಾಗಿಂದನೂ ಅವ್ರಿಗೆ ಸಪೋರ್ಟ್ ಮಾಡ್ತಿರೋದು, ಇವಾಗಲೂ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಕನ್ನಡ ಮೋಟೋ ಬ್ಲಾಗರ್ ಕಮ್ಯುನಿಟಿಯಲ್ಲಿ ಓಜಿ ಅನ್ನಿಸ್ಕೋಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡಿರೋರೆಲ್ಲ ಇನ್ನೂ ಅಲ್ಲೇ ಇದ್ದಾರೆ. ಆಲ್ರೆಡಿ ಮೊದಲೇ ಓಜಿ ಅನ್ನಿಸ್ಕೊಂಡಿರೋರು ನಮ್ಮ ಕನ್ನಡ YouTube ಕಮ್ಯುನಿಟಿಲಿ, ಮೋಟೋ ಬ್ಲಾಗರ್ ಕಮ್ಯುನಿಟಿಯಲ್ಲೂ ಅವರೇ. ಅದನ್ನು ಗೊತ್ತಿಲ್ಲದೆ ಸುಮ್ಮನೆ ಯಾರ ಬಗ್ಗೆನೂ ಏನೋ ಮಾತಾಡಿ ಓಜಿ ಅನ್ನಿಸ್ಕೊಳ್ಳೋದಲ್ಲ ಇದು. ನೋಡಿ ಸ್ವಾಮಿ, ನಮ್ಗೆ ಯಾರ ಮೇಲೆ ಯಾವುದೇ ಥರ ದ್ವೇಷ ಕೂಡ ಇಲ್ಲ. ಸುಮ್ಮನೆ ಇರೋರ್ನ ಕೆಣಕ್ಬೇಡ್ರಿ, ಕಾಂಟ್ರವರ್ಸಿಗೆ ಇಳಿಸ್ಬೇಡ್ರಿ. DV ಅವ್ರು ಇವತ್ತಿನವರೆಗೂ ಯಾವುದೇ ಥರ ಕಾಂಟ್ರವರ್ಸಿಲೂ ಭಾಗಿಯಾಗಿಲ್ಲ, ಆಗೋದು ಬೇಡ. ಅವರು ಸ್ಟಾರ್ಟ್ ಮಾಡಿದ್ದು ನೀವೇನೆ, ಇವಾಗ ಅನುಭವಿಸೋದು ನೀವೇನೇ ಆಗಿರುತ್ತೆ. DV ಅವ್ರ ಪ್ರೀವಿಯಸ್ ವಿಡಿಯೋಸ್ ನೋಡಿದೆ ಒಂದೆರಡು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅಷ್ಟು ಕೆಟ್ಟ ಮಾತಾಡೋವರೆಗೂ ಅವ್ರಿಗೆ ಅಲ್ಲಿವರೆಗೂ ಬೇಜಾರಾಗೈತಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ ಇದು ಯಾವ ರೇಂಜ್ಗೆ ಹೋಗೈತೆ ಅಂತ. ನಿನ್ನೆ ಮೊನ್ನೆ ಬಂದಿರೋರು ನೀವೇನೇ ಹಿಂಗೆ ಆಡ್ಬೇಕಾದ್ರೆ 7-8 ವರ್ಷದಿಂದ ಅವರು, 7-8 ವರ್ಷ ಅಲ್ಲ 9 ವರ್ಷ ಆಗಕ್ಕೆ ಬಂತು ಅವ್ರು ಆಲ್ರೆಡಿ ಯೂಟ್ಯೂಬ್ ಫೀಲ್ಡಲ್ಲಿದ್ದು. ನೀವೇ ಈ ಥರ ಮಾತಾಡಬೇಕಾದ್ರೆ ಅವ್ರಿನ್ ಯಾವ ಥರ ಮಾತಾಡಬೇಕು? ಅವರು ಒಂಟಿ ಸಲಗ, ಒಬ್ಬರೇ ಬೆಳೆದವ್ರು ಅವರು, ಯಾರನ್ನೂ ಜೊತೆಗೆ ಹಾಕೊಂಡು ಸಪೋರ್ಟ್ ಕೊಡ್ರಿ ಅದು ಇದು ಅಂತ ಕೇಳ್ದವ್ರಲ್ಲ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಜನ ಬಂದು ಇವಾಗ ಕಮೆಂಟಲ್ಲೂ ಹೇಳ್ತಾರೆ ಬಕೆಟು ಪೇಮೆಂಟು ಅದು ಇದು ಅಂತ. ನೀವೇನಾದರೂ ಅನ್ಕೊಳ್ರಿ ಗುರು, ಫಸ್ಟು ಮೊದಲು ಬೆಳೆದವ್ರಿಗೆ ರೆಸ್ಪೆಕ್ಟ್ ಕೊಡೋದು ಕಲೀರಿ, ಆಮೇಲೂ ಬೇರೆಯವ್ರ ಬಗ್ಗೆ ಮಾತಾಡೋದು ಕಲೀರಿ. ಈ ಕಾಂಟ್ರವರ್ಸಿಗಳೆಲ್ಲ ಬೇಡ ಗುರು. ಇಲ್ಲಿಗೆ ಸಾರಿ ಕೇಳಿ ಇಲ್ಲಿಗೆ ಎಂಡ್ ಮಾಡಿದ್ರೆ ನಿಮಗೆ ಒಳ್ಳೇದು. ಇಲ್ಲಾಂತಂದರೆ ಬೇರೆ ಭಾಷೆಯವರು ನಮ್ಮನ್ನು ನೋಡಿ ಆಡ್ಕೊಳಂಗೆ ಆಗ್ಬಾರ್ದು. ನೋಡಪ್ಪ, ಕನ್ನಡ ಕಮ್ಯುನಿಟಿಯಲ್ಲಿ ಈ ಥರನೇ ಜಗಳ ಆಡ್ಕೊಂಡು ಹಿಂಗೆ ಇರ್ತವೆ ಹಂಗೆ ಹಿಂಗೆ ಅಂತ ಬೇರೆ ಭಾಷೆಯವ್ರು ಮಾತಾಡೋದು ನಮ್ಗೆ ಬೇಡ ಗುರು. ಫಸ್ಟು ನಮ್ಮವರು ಸರಿ ಇದ್ದರೆ ಸಾಕು.
ಇದನ್ನ ಇಲ್ಲಿಗೆ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಬೇರೆ ಏನಾದರೂ ಇದ್ದರೆ ಕಮೆಂಟ್ ಹಾಕ್ರಿ. ಬ್ಯಾಡ್ ಕಮೆಂಟ್ ಹಾಕೋರ್ಗೆ ಏನು ತಲೆಗೆಡ್ಸ್ಕೊಳಕ್ಕಾಗಲ್ಲ ಗುರು. ಡಿ ವಿ ಅವ್ರು ಏನಂತ ನನ್ಗೆ ಗೊತ್ತು, ಅವ್ರ ಫಾಲೋವರ್ಸ್ಗೂ ಗೊತ್ತು. 500K subscriber ಮೇಲೆ ಆಗಿರೋರು ಅವರೇ ಆ ಥರ ಇರಬೇಕಾದ್ರೆ ನಿನ್ನೆ ಮೊನ್ನೆ ಬಂದಿರೋರು ಈ ಥರ ಎಲ್ಲ ಮಾತಾಡ್ಬಿಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.